ಏ ಯಜಮಾನ್, ಹೋದು ಪಕಡೋ. ನಮಸ್ತೆ ಎಲ್ರಿಗೂ, welcome to Chandan K Shetty YouTube channel. ನಾನಿವತ್ತು chikpete ಯ ಸಂಡೇ ಬಜಾರ್ನಲ್ಲಿದ್ದೀನಿ. ಇದನ್ನ ಚೋರ್ ಬಜಾರ್ ಅಂತಾನು ಕರೀತಾರೆ. ಯಾಕಂದ್ರೆ ಇಲ್ಲಿ ಸೆಕೆಂಡ್ ಹ್ಯಾಂಡ್ ಐಟಮ್ಸ್ ಗಳನ್ನ ಮಾರ್ತಾರೆ. ಇಲ್ಲಿ ವಿಡಿಯೋ ಮಾಡೋದು ಸ್ವಲ್ಪ ರಿಸ್ಕ್ ಅಲ್ಲಲ್ಲಿ, ಯಾಕಂದ್ರೆ ಇಲ್ಲಿ ತುಂಬಾ ಹುಷಾರಾಗಿರ್ಬೇಕು. ನೀವು ಬಂದ್ರು ಕೂಡ ತುಂಬಾ ಹುಷಾರಾಗಿರ್ಬೇಕು. ಸೊ ಇಲ್ಲಿ ಏನೇನ್ ಸಿಗುತ್ತೆ ಅಂತ ಆದಷ್ಟು ಕವರ್ ಮಾಡಕ್ಕೆ ನಾವು ಟ್ರೈ ಮಾಡ್ತೀವಿ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನೋಡಿ, ಗೋಲ್ಡ್ ತರ ಕಾಣುತ್ತಾರೆ, ಗೋಲ್ಡ್ ಅಲ್ಲ ಇದು. ಎಷ್ಟಣ್ಣ ಇದು?
150.
ಇದೇನು?
ಕಲರ್ ಹೋಗಲ್ಲ ಅಣ್ಣ, 300.
ಓ,
ಡೈಲಿ ಯೂಸ್ ಮಾಡ್ಬೇಕಾ? ವೆರಿ ಗುಡ್ ಬಾಯ್, very good, nice.
super ಆಗಿ ಕಾಣುತ್ತಾರೆ ನೋಡಿ. ಇದು
ಎಲ್ಲ 150.
ಎಲ್ಲ 150. ನೋಡಿ, ಬ್ರಾಸ್ಲೆಟ್ಸ್ ನೋಡಿ ಇಲ್ಲಿ.
ಇಲ್ಲಿ ನೀವು ನೋಡ್ತಿರೋ ಸರ, ಬ್ರಾಸ್ಲೆಟ್ ಎಲ್ಲಾನು 150 ರೂಪಾಯಿ ಅಷ್ಟೇ.
ಇಲ್ಲಿ ಇಲ್ಲಿ
ಆದ್ರೆ ಚಿನ್ನದಲ್ಲಪ್ಪ.
ಸೇಮ್ ಗೋಲ್ಡ್ ತರ ಕಾಣುತ್ತೆ. ಒಂದ್ ಸೆಕೆಂಡ್ ದಂಗಾಗ್ಬಿಡ್ತಾರೆ ಎಲ್ಲ ಅಲ್ಲ ಹಾಕೊಂಡಿದ್ದು. ಎಷ್ಟಣ್ಣ ಇದು?
250.
ಯಾವ್ದು ತಗೊಂಡ್ರು 250. ಇಲ್ಲಿ ಯಾವ್ದು ತಗೊಂಡ್ರು 250. MRP ಬಂದ್ಬಿಟ್ಟು 800 ಈ ತರ ಎಲ್ಲ ಇದೆ. ಪಾಪ್ಕಾರ್ನ್ ತರ ಇದೆ. ಯಾವ ಯಾವ ಬ್ರ್ಯಾಂಡ್ ಬೇಕು ನಿಮ್ಗೆ, ಯಾವ ಯಾವ ಕಂಪ್ನಿ ಬೇಕು, ಎಲ್ಲಾ ತರ ಇದೆ. ಯಾವ್ದು ತಗೊಂಡ್ರು 250. ಟೋರನ್ ಅದು.
ಸೀರಿಯಸ್ ಆಗಿ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ ಪ್ಯಾಂಟ್ದು.
ಟೋರನ್ ಜೀನ್ಸ್. ಅಣ್ಣ, ಎಷ್ಟಿದು? 250. ಇದು ನೋಡು, ಬ್ಯಾಗಿ ಪ್ಯಾಂಟ್ ಹೆಂಗಿದೆ.
ಎಲ್ಲ ಬ್ಯಾಗ್.
ಇದು ಅಷ್ಟೇನಾ?
350.
350, ಇದು 250. ಎಷ್ಟಣ್ಣ ಸೀರೆ? 750. ಕಾಂಚೀಪುರಂ ಸಿಲ್ಕ್ ಇಲ್ಲಿ 750 ರೂಪಾಯಿ. ಕಾಂಚೀಪುರಂ ಸಿಲ್ಕ್ ಎಷ್ಟು ಅಪ್ಪಿ? ಎಷ್ಟು ಕೋಟು? 150 ಅಷ್ಟೇ ನೋಡಿ. ಸಾವಿರ ಸಾವಿರ ಕೊಟ್ಟು ಕೋಟ್ ತಗೋತೀರಾ, 150 ರೂಪಾಯಿ ಅಷ್ಟೇ ಇಲ್ಲಿ ಕೋಟು. ಓನ್ಲಿ 150. ಸೈಕಲ್ ಎಷ್ಟು?
ಈ ಸೈಕಲ್ಸ್ ನೋಡಿದ್ರೇನೆ ಗೊತ್ತಾಗತ್ತೆ ನಿಮ್ಗೆ ಇದೆಲ್ಲ ಯಾವ್ದು ಹೊಸದಲ್ಲ ಅಂತ.
ಫಸ್ಟ್ ಇದು ಮಧ್ಯದ ಬ್ಲೂ ಬ್ಲ್ಯಾಕ್ ಕಲರ್ 3000.
ಇನ್ನೊಂದ್ 3000 ರೂಪಾಯಿ ಹಾಕಿದ್ರೆ ಹೊಸ ಗೇರ್ ಸೈಕಲೇ ಬರುತ್ತೆ.
ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಏರ್ಪಾಡ್ಸ್ ಕ್ಯಾಲ್ಸಿ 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 ವರ್ಕ್ ಆಗ್ತಾ ಇಲ್ಲ.
ನೋಡಿ CC ಕ್ಯಾಮೆರಾ, CC ಕ್ಯಾಮೆರಾ.
ಇಲ್ಲಿ ನೀವು ನೋಡ್ತಿರೋ ಯಾವ ವಸ್ತುಗಳು ಕೂಡ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇರಲಿಲ್ಲ.
ಇದು ಪೂಮಾನು 250, ಲೆವಿಸ್ 250ನಾ?
ಇಲ್ಲಿ ಪೂಮಾ, ಲೆವಿಸ್ ಬ್ರಾಂಡೆಡ್ ಶರ್ಟ್ಗಳು ಕೂಡ 250 ರೂಪಾಯಿಗೆ ಸಿಗುತ್ತೆ.
ಇದು ನೋಡಿ 100 ರೂಪಾಯಿ. ಎಷ್ಟು ಫಿಶ್ ಇದೆ ಗೊತ್ತಾ? 1 2 3 4 5 6 7 8 9 10 ಫಿಶ್ ಇದೆ. 10 ಫಿಶ್ಗೆ 100 ರೂಪಾಯಿ. ಗೋಲ್ಡು, ಬ್ಲ್ಯಾಕು, ಸಿಲ್ವರ್ ಎಲ್ಲ ಮಿಕ್ಸ್ ಆಗಿದೆ ಫಿಶಸ್. ಇಲ್ಲಿ ವೈಟು ಇದೆ. ಒಂದ್ 10-12 ಇರ್ಬೋದು.
ಇಲ್ಲಿರೋ ಅಕ್ವೇರಿಯಂ 200 ರೂಪಾಯಿಂದ 2000 ಗಂಟ ಇದೆ. ಮತ್ತೆ ಫಿಶ್ ಪ್ರಾಡಕ್ಟ್ಸ್ ಕೂಡ ನಿಮಗೆ ಸಿಗುತ್ತೆ. ಇಲ್ಲಿ ನೋಡಿ ಆಪಲ್ ಏರ್ಬಡ್ಸ್. ಇದನ್ನ ನೋಡಿದ್ರೆ ಸೇಮ್ ಒರಿಜಿನಲ್ ತರಾನೇ ಇದೆ. ಫುಲ್ ಪ್ಯಾಕ್ ಮಾಡಿದ್ದಾರೆ, ಆದ್ರೆ ಇದು ಒರಿಜಿನಲ್ ಅಲ್ಲ, ಫಸ್ಟ್ ಕಾಪಿ. ಇದ್ರ ಪ್ರೈಸ್ ಕೇಳಿದಾಗ ಅವನು ಹೇಳಿದ್ದು 950 ರೂಪಾಯಿ ಅಂತ. ಈ ಇಯರ್ಫೋನ್ಸ್ ಎಲ್ಲ ಬರೀ 100 ರೂಪಾಯಿ. ನಿಮ್ಗೆ ಯಾವ ಕಂಪ್ನಿ ಏರ್ಪಾಡ್ಸ್ ಬೇಕು ಎಲ್ಲ ಇದೆ. ಬರೀ 200, 300, 400 ಅಷ್ಟೇ.
100.
ಇಲ್ಲಿ ನೋಡ್ರಪ್ಪ, ಐಫೋನ್ಸು, ಗೋಪ್ರೋ ಎಲ್ಲ ಸೆಕೆಂಡ್ಸು ಯೂಸ್ಡ್.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ವಿಡಿಯೋ ಮಾಡಬಾರ್ದು.
5,000ದಿಂದ 15,000ದವರೆಗೂ ನಿಮ್ಗೆ ಇಲ್ಲಿ ಲ್ಯಾಪ್ಟಾಪ್, ಕಂಪ್ಯೂಟರ್ ಸಿಸ್ಟಮ್ ಸಿಗುತ್ತೆ.
ಮತ್ತೆ ಇದನ್ನ ತಗೊಂಡಾದ್ಮೇಲೆ ಸರ್ವಿಸ್ ಇಲ್ಲೇ ಮಾಡಿಸ್ಬೋದಾ ಅಂತ ಮಾತ್ರ ನನ್ನ ಕೇಳ್ಬಿಡಿ ಆಯ್ತಾ, ಯಾಕಂದ್ರೆ ಇದಕ್ಕೆ ಯಾವುದಕ್ಕೂ ಗ್ಯಾರಂಟಿ ಇರಲ್ಲ.
ಈ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ನ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ತಗೊಳ್ಳಿ. ರಾಶಿ ರಾಶಿ ಪವರ್ ಬ್ಯಾಂಕ್ ಇದೆ ನೋಡಿ ಇಲ್ಲಿ. ಆದ್ರೆ ಎಷ್ಟು ವರ್ಕ್ ಆಗುತ್ತೆ ಎಷ್ಟು ವರ್ಕ್ ಆಗಲ್ಲ ಅಂತ ನಮಗ್ ಗೊತ್ತಿಲ್ಲ. 100 ರೂಪಾಯಿಂದ ಸ್ಟಾರ್ಟ್.
ಇದೆಷ್ಟು 10 ಕೆಜಿನಾ? ಹತ್ತಲ್ಲ, ಜಾಸ್ತಿ ಇದೆ. 8.
7.5 ಕೆಜಿ ನೋಡಿ, 10 ಕೆಜಿ ಇಲ್ಲಿ ನೋಡಿ.
ಇದು ಎಷ್ಟು?
ಹಾ, ದೊಡ್ಡದು ನೋಡಿ, ಎಷ್ಟು ನೋಡಿ, ಮತ್ತೆ ನೋಡಿ.
ಸರಿಯಾಗೈತಣ್ಣ. ಎಷ್ಟಿದು?
ಅದು 2200.
ಈಗ 7 ಕೆಜಿ ಎಷ್ಟಿದೆ? 7 ಕೆಜಿ ಎಷ್ಟಿದೆ ಈಗ?
1800 ಅದೆಲ್ಲ.
ಇದೆಷ್ಟು?
1650.
1650. ಕ್ರಾಕ್ಸು ಎಷ್ಟಿದು? 250.
ಇಲ್ಲಿ ನೀವು ನೋಡ್ತಿರೋ ಸ್ಲಿಪ್ಪರ್ಸ್ ಎಲ್ಲ 100 ರೂಪಾಯಿ. ಈ ಸ್ಲಿಪ್ಪರ್ಸ್ ಎಲ್ಲ ಬರೀ 250 ರೂಪಾಯಿ. ಇನ್ನು ಬ್ರಾಂಡೆಡ್ ಶೂಸ್ ನೋಡ್ತೀರಾ ಅಂದ್ರೆ ಅಯ್ಯಯ್ಯೋ ಇದ್ಯಾವ್ದು ಗುರು, ಫ್ಯಾಷನ್ ಪೂಮಾ 2 ಸಿಂಬಲ್ ಇದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ರಾಶಿ ರಾಶಿ ಶೂಗಳೆಲ್ಲ ನೀವೇನ್ ನೋಡ್ತಿದ್ದೀರಾ ಇದೆಲ್ಲ 400ರಿಂದ 500 ರೂಪಾಯಿ ಅಷ್ಟೇ.
ಎಲ್ಲ 250 ಕ್ಲಾಕ್ಸ್ ಇದು. 250 ರೂಪಾಯಿ ಅಷ್ಟೇ.
ಮೋಸ ಮಂಗೇರಿಂಗ ನೀವು.
ಅಣ್ಣ, ಎಷ್ಟು ಟ್ರ್ಯಾಕ್ ಪ್ಯಾಂಟ್ಸು?
ಇಲ್ಲಿರೋ ಯಾವುದೇ ಟ್ರ್ಯಾಕ್ ಪ್ಯಾಂಟ್ಸ್ ಮತ್ತೆ ಶಾರ್ಟ್ಸ್ ತಗೊಂಡ್ರೆ 200 ರೂಪಾಯಿ. ಸೋನಿ ಟಿವಿ ಬೇಕಾ? ಡಿಸ್ಪ್ಲೇ ಏನಾದ್ರೂ ಹಾಕಿಸ್ಕೋತೀರಾ ಅಂದ್ರೆ ತಗೊಂಡೋಗಿ. ರಾಮರಾಜ್ ಸಿಲ್ಕ್ ಶರ್ಟ್ ಒಂದ್ಸತಿ ರೇಟ್ ಕೇಳ್ಕೊ ಬನ್ನಿ.
150, 150, 150, 150.
ಇನ್ನು ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಾ ರಾಶಿ ರಾಶಿ ದಾರಗಳು, ಇದೆಲ್ಲ 5 ರೂಪಾಯಿ, 10 ರೂಪಾಯಿ, 15 ರೂಪಾಯಿ. ಮತ್ತೆ ಬೆಡ್ಶೀಟ್ ಇದೆಯಲ್ಲ, ಇದು ಕೂಡ 200 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಇಲ್ಲಿ ಲೇಡೀಸ್ ಏನೇ ತಗೊಂಡ್ರು 150 ರೂಪಾಯಿ, ಓನ್ಲಿ ಫಾರ್ ಲೇಡೀಸ್. ಎಷ್ಟು? 1500.
ಟ್ರಿಪ್ಗೆ ಏನಾದ್ರೂ ಹೋಗ್ತೀರಾ ಅಂದ್ರೆ ಇದನ್ನ ಎತ್ತಾಕೊಂಡು ಹೋಗಿ.
Pure white shirt.
ಏನ್ ಸೈಜು?
ಬರೀ 200 ರೂಪಾಯಿಂದ ನಿಮ್ಗೆ ಇಲ್ಲಿ ಎಲ್ಲಾ ಸೈಜಿನ ವೈಟ್ ಶರ್ಟ್ ಸಿಗುತ್ತೆ. Large, extra large, small, medium ಎಲ್ಲಾ ಸೈಜು ಇತ್ತು.
ಇಲ್ಲಿ ರಾಶಿ ರಾಶಿ ಬಟ್ಟೆಗಳಿದೆ ಮೆನ್ಸ್ದು, ರಾಶಿ ರಾಶಿ ಮೆನ್ಸ್ ಬಟ್ಟೆಗಳು, ಡೈಲಿ ಯೂಸ್ ಬಟ್ಟೆಗಳು.
ಡೈಲಿ ಯೂಸ್ ಬಟ್ಟೆಗಳೆಲ್ಲ 100, 150 ಅಷ್ಟೇ. ಎಲ್ಲ ಐಟಮ್ ಕೂಡ ಇದೇ ತರ ಪಾಲಿಶ್ ಮಾಡಿ ನೀಟಾಗಿ ಸೇಲ್ ಮಾಡ್ತಾರೆ.
ಯಾಕೆಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
250. ಸ್ಪೀಕರ್ಸು?
100, 100.
ಇದು ಸ್ಪೀಕರ್ ಇದು ಇಷ್ಟು ಚಿಕ್ಕ ಇದೆ, ಕಾರ್ಗೆ ಹಾಕೊಳ್ಳೋದು. ಎಷ್ಟಿದು?
300 ರೂಪಾಯಿ.
300. US ಇದು ಚಾರ್ಜರಾ?
C pin charger.
Bluetooth ಇದು? ಓಕೆ.
ಇಲ್ಲಿ ನೋಡಿ ದೊಡ್ಡ ಸ್ಪೀಕರು ಆಗ್ತಾನೆ ಬಿಚ್ಬಿಟ್ಟು ಟೆಸ್ಟ್ ಡ್ರೈವ್ ಮಾಡ್ತಾ ಇದ್ರು.
ಗಾಡಿ ಕರೆಕ್ಟಾಗಿ ಸೂಟ್ ಆಗುತ್ತೆ ಅಲ್ವಾ?
ಹೆಲ್ಮೆಟ್ಸ್ ಎಲ್ಲ ಲೈಟ್ ಆಗಿ ಸ್ಕ್ರಾಚ್ ಇರುತ್ತೆ, 1000 ರೂಪಾಯಿಂದ ಸ್ಟಾರ್ಟ್.
ಗ್ರೀನ್ ಗ್ರೀನ್ ಬ್ಲೂ ಕಾಣಲ್ಲ, ಇದು ಕಾಣುತ್ತೆ.
ಬಾರ್ಗಿಂಗ್ ಮಾಡ್ಬೋದು ಬೇಕಂದ್ರೆ. ಇಲ್ಲಿ ನೋಡಿ ಎಷ್ಟು ತರಹದ ಕ್ಯಾಮ್ರಾಗಳಿದಾವೆ. DSLR, Sony, ಅವಾಗಿಂದ ಹಿಡಿದು ಇವಾಗಿರೋ ಕ್ಯಾಮ್ರಾಗಳು, ಸ್ಪೀಕರ್ಗಳು ಮತ್ತೆ ಟ್ಯಾಬ್ಗಳು ಕೂಡ ಇದಾವೆ. ಇದ್ರಲ್ಲಿ ಎಷ್ಟು ವರ್ಕ್ ಆಗುತ್ತೆ, ಎಷ್ಟಕ್ಕೆ ಬಾಕ್ಸ್ ಪೀಸ್ ಇದೆ, ಎಷ್ಟಕ್ಕೆ ಗ್ಯಾರಂಟಿ ಕೊಡ್ತಾರೆ, ಇದು ಯಾವುದು ನಾನು ಹೇಳೋಕ್ಕಾಗಲ್ಲ. ಗೋಪ್ರೋಸ್ ಕೂಡ ಇದೆ. ಗೋಪ್ರೋ, ಹೆಡ್ಫೋನ್, ಏರ್ಪಾಡ್ಸ್, ಈ ಸಿಸ್ಟಮ್ಸ್ ಎಲ್ಲ ನಿಮಗೆ 100, 200, 300ಕ್ಕೆ ಸಿಕ್ಬಿಡುತ್ತೆ. ಆದ್ರೆ ವರ್ಕಿಂಗ್ ಕಂಡೀಷನ್ ಅಲ್ಲಂತೂ ಇರಲ್ಲ ಅಂತ ಅನ್ಕೊಂಡಿದೀನಿ. ಹಿತ್ತಾಳೆ, ತಾಮ್ರ ಮತ್ತೆ ದೇವರ ವಿಗ್ರಹ ಕೂಡ ಇದೆ.
ಇಲ್ಲಿ ನೀವು ಯಾವುದೇ ಬ್ರ್ಯಾಂಡ್ ಪರ್ಫ್ಯೂಮ್ ತಗೊಂಡ್ರು 200 ರೂಪಾಯಿ ಅಷ್ಟೇ. ಈ ಲಾಕರ್ಸ್ ಎಲ್ಲ 50 ರೂಪಾಯಿಂದ ಸ್ಟಾರ್ಟು.
200 rupees bags.
ರಾಶಿ ರಾಶಿ ವಾಚ್ಗಳು ನೋಡಿ, 100 ರೂಪಾಯಿಂದ ಸ್ಟಾರ್ಟ್. ಇದೆಲ್ಲವೂ ಕಿಚನ್ ಐಟಮ್ಸು. ಗೀಸರು, ಕುಕ್ಕರು, ಸ್ಟೌವು ಮತ್ತೆ ವಾಷಿಂಗ್ ಮಿಷಿನು, ಫ್ರಿಡ್ಜು ಎಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ಇದೆಲ್ಲ carpentry items. Gym bags, luggage bags ಎಲ್ಲ 300 ರೂಪಾಯಿಂದ ಸ್ಟಾರ್ಟು. ಈಗ ಬಂದೆಲ್ಲ ಆಚೆ ಹಾಕ್ತಿದ್ರೆ ಇದನ್ನ ಪ್ಯಾಕಿಂಗ್ ಮಾಡ್ಬಿಟ್ಟು 50, 100 ಈ ತರ ಮಾರ್ತಾರೆ. ನೀವಿಲ್ಲಿ ಏನೇ ಐಟಮ್ಸ್ ಪರ್ಚೇಸ್ ಮಾಡಿದ್ರು ಸ್ವಲ್ಪ ಜಾಗೃತಿಯಿಂದ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.